ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು baby corn masala ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, baby corn masala ಮಾಡೋಕೆ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ಬೇಬಿ ಕಾರ್ನ್ ತೊಗೊಂಡಿದ್ದೇನೆ 200 ಗ್ರಾಮ್. ಆಮೇಲೆ ಒಂದು ದೊಡ್ಡ ಉಳ್ಳಾಗಡ್ಡಿ ಸಣ್ಣ ಹೆಚ್ಕೊಂಡಿದ್ದೇನೆ. ಆಮೇಲೆ 2 ಟೊಮ್ಯಾಟೊ ನೋಡ್ರಿ ಮಿಕ್ಸರ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಒಂದು 50 ಗ್ರಾಮ್ ಗೋಡಂಬಿ ಮಿಕ್ಸರ್ ಮಾಡ್ಕೊಂಡಿದ್ದೇನೆ. ಪುಲಾವ್ ಎಲೆ 2 ಬೇಕಾಗ್ತೈತಿ, ದಾಲ್ಚಿನ್ನಿ ತುಂಡು 2 ಬೇಕು, ಆಮೇಲೆ ಯಾಲಕ್ಕಿ ಒಂದು 4 ಬೇಕಾಗ್ತೈತಿ, ಜೀರಿಗೆ 1 ಚಮಚ ಬೇಕಾಗ್ತೈತಿ, ಆಮೇಲೆ ಗರಂ ಮಸಾಲ 1 ಚಮಚ ಬೇಕಾಗ್ತೈತಿ, ಜೀರಿಗೆ ಪೌಡರ್ ಒಂದು ಅರ್ಧ ಚಮಚ ಬೇಕಾಗ್ತೈತಿ, ಅರಿಶಿನ ಬೇಕು, ಧನಿಯಾ ಪುಡಿ ಒಂದು ಅರ್ಧ ಚಮಚ ಬೇಕಾಗ್ತೈತಿ, ಖಾರದ ಪುಡಿ 1 ಚಮಚ ಬೇಕಾಗ್ತೈತಿ, ಕಸ್ತೂರಿ ಮೇಥಿ ಒಂದು ಸ್ವಲ್ಪ 1 ಚಮಚ ಬೇಕಾಗ್ತೈತಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ ಬೇಕಾಗ್ತೈತಿ, ಉಪ್ಪು ಬೇಕಾಗ್ತೈತಿ, ಆಮೇಲೆ ಕೊತ್ತಂಬರಿ. ಬರ್ರಿ ಈಗ baby corn masala ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಮೊದ್ಲ ಬೇಬಿ ಕಾರ್ನ್ ಕಟ್ ಮಾಡ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿಲ್ಲೇ, ಈ ಥರ ಬೇಬಿ ಕಾರ್ನ್ನ ಕಟ್ ಮಾಡ್ಕೊಂಡಿದ್ದೇನೆ. ಈಗ 2 ಚಮಚ ಎಣ್ಣೆದಾಗ ಇವತ್ತನ್ನ ಸ್ವಲ್ಪ ಫ್ರೈ ಮಾಡೋನು ಬರ್ರಿ. ವೀಕ್ಷಕರೇ, ಮೊದ್ಲ ಗ್ಯಾಸ್ ಹೊತ್ಸೋನು, ಆಮೇಲೆ ಕಡಾಯಿ ಇಡೋನು. ಈ ಕಡಾಯಿದಾಗ ಒಂದು 2 ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಸ್ವಲ್ಪ ಎಣ್ಣೆ ಕಾಯ್ಲಿ. ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಏನು ಮಾಡೋಣ, ಇವ ಬೇಬಿ ಕಾರ್ನ್ನ ಎಣ್ಣೆಯಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ವೀಕ್ಷಕರೇ, ಲೋ ಫ್ಲೇಮ್ ಮೇಲೆ ಒಂದು 2 ನಿಮಿಷ ಅಷ್ಟೇ ಫ್ರೈ ಮಾಡ್ಕೊಳ್ಳೋದು ನೋಡ್ರಿ. ವೀಕ್ಷಕರೇ ನೋಡ್ರಿ, ಈಗ 2 ನಿಮಿಷ ಆತ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು 2 ನಿಮಿಷ ಫ್ರೈ ಮಾಡ್ಬೇಕಾ, ಭಾಳ ಹೊತ್ತು ಫ್ರೈ ಮಾಡೋದಿಲ್ಲ. ಈಗ ಏನು ಮಾಡೋಣ, ಇವತ್ತನ್ನ ಪ್ಲೇಟ್ನ್ಯಾಗ ತಕ್ಕೊಳ್ಳೋಣ ಬರ್ರಿ. ಈಗ ವೀಕ್ಷಕರೇ, ಈಗ ಅದ ಕಡಾಯಿದಾಗ ಏನು ಮಾಡೋಣ ಅಂದ್ರೆ 4 ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಮತ್ತೀಗ ಎಣ್ಣೆ ಕಾಯ್ಲಿ. ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಏನು ಮಾಡೋಣ, 4 ಏಲಕ್ಕಿ ಹಾಕ್ಕೊಳ್ಳೋಣ, ಆಮೇಲೆ 2 ತುಂಡ ದಾಲ್ಚಿನ್ನಿ ಹಾಕೋಣ, ಆಮೇಲೆ ಪುಲಾವ್ ಎಲೆ 2 ಹಾಕ್ಕೊಳ್ಳೋಣ, ಜೀರಿಗೆ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚಲೋದಂಗೆಲ್ಲ. ವೀಕ್ಷಕರೀಗ ಒಂದ ಸಣ್ಣ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕೋನು, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ 1 ಚಮಚ ಹಾಕ್ಕೊಳ್ಳೋನು. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊನು, ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗೋ ತನಕ. ವೀಕ್ಷಕರೇ ನೋಡ್ರಿ, ಉಳ್ಳಾಗಡ್ಡಿ ಎಷ್ಟು ಚಲೋದಂಗೆ ಫ್ರೈ ಆಗೈತಿ. ಈಗ ಏನು ಮಾಡೋಣ ಅಂದ್ರೆ ಒಂದು ಅರ್ಧ ಚಮಚ ಅರಿಶಿನ ಹಾಕೊಳ್ಳೋನು, ಆಮೇಲೆ 1 ಚಮಚ ಖಾರದ ಪುಡಿ ಹಾಕೊಳ್ಳೋನು, ಆಮೇಲೆ ಜೀರಿಗೆ ಪುಡಿ ಅರ್ಧ ಚಮಚ ಹಾಕೊಳ್ಳೋನು, ಧನಿಯಾ ಪುಡಿ ಅರ್ಧ ಚಮಚ ಹಾಕೊಳ್ಳೋನು, ಆಮೇಲೆ ಗರಂ ಮಸಾಲ 1 ಚಮಚ ಹಾಕೊಳ್ಳೋನು. ಇದನ್ನು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಎಲ್ಲ ಮಸಾಲೆಗಳ ಚಲೋದಂಗೆ ಮಿಕ್ಸ್ ಆಗ್ಯಾವ ಒಗ್ಗರ್ಣಿದಾಗ. ಈಗ ಏನು ಮಾಡೋಣ ಅಂದ್ರೆ ದೊಡ್ಡ 2 ಟೊಮ್ಯಾಟೊನ ಮಿಕ್ಸರ್ ಮಾಡ್ಕೊಂಡಿದ್ದೇನೆ, ಅದನ್ನ ಇದ್ರಾಗ ಹಾಕೋಣ ಒಗ್ಗರ್ಣಿದಾಗ. ಆಮೇಲೆ ಗೋಡಂಬಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ, ಅದನ್ನ ಹಾಕೊಳ್ಳೋನು. ಮತ್ತು ಈಗ ಉಪ್ಪು ಹಾಕೊಳ್ಳೋನು ಒಂದು ಅರ್ಧ ಚಮಚ. ಆಮೇಲೆ ಕಸ್ತೂರಿ ಮೇಥಿ 1 ಚಮಚ ತೊಗೊಂಡಿದ್ದೇನೆ, ಅದನ್ನು ಸ್ವಲ್ಪ ಹಿಂಗೆ ಕೈಲೇ ತಿಕ್ಕಿ ಹಾಕೊಳ್ಳೋನು. ಮತ್ತೀಗ ಎಲ್ಲ ಚಲೋದಂಗೆ ಮಿಕ್ಸ್ ಮಾಡೋಣ ನೋಡ್ರಿ ಈಗ ಅದನ್ನ.
ವೀಕ್ಷಕರೇ, ಮಸಾಲ ಎಲ್ಲ ಮಸ್ತಾಗಿ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ ಅಂದ್ರೆ ಇದ್ರ ಮೇಲೆ ಮುಚ್ಚಿ ಒಂದು 2 ನಿಮಿಷ ಲೋ ಫ್ಲೇಮ್ ಮೇಲೆ ಮಸಾಲೆ ಕುದೀಲಿ. ವೀಕ್ಷಕರೇ, 2 ನಿಮಿಷ ಆಗೈತೆ ನೋಡ್ರಿ ಮಸಾಲ ಕುದಿಯಾಕತ್ತ. ಈಗ ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋನು ಚಂದಂಗ. ನೋಡ್ರಿ ವೀಕ್ಷಕರೇ, ಮಸಾಲಾದ ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಿ, ಮಸಾಲ ಎಲ್ಲ ಚಲೋದಂಗೆ ಕುದ್ದೈತಿ. ಈಗ ಏನು ಮಾಡೋಣ ಅಂದ್ರೆ ಇದು ಬೇಬಿ ಕಾರ್ನ್ ಇದಾವ್ರಲ್ಲ, ಇದ್ರ ಮಸಾಲದಾಗ ಹಾಕೊಳ್ಳೋನು. ಆಮೇಲೆ ಚಲೋದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಬೇಬಿ ಕಾರ್ನ್ ಎಲ್ಲ ಮಸಾಲೆದಾಗ ಚಲೋದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ 1 ಕಪ್ ನೀರು ಹಾಕೊಳ್ಳೋನು, ಮತ್ತೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನು ಚಂದಂಗ. ವೀಕ್ಷಕರೇ, ಎಲ್ಲ ಮಸಾಲೆ ಬೇಬಿ ಕಾರ್ನ್ ಎಲ್ಲ ಚಂದಂಗೆ ಮಿಕ್ಸ್ ಆಗೈತಿ. ಈಗ ಏನು ಮಾಡೋಣ, ಮತ್ತು ಲೋ ಫ್ಲೇಮ್ ಮ್ಯಾಗ 5 ನಿಮಿಷ ಮುಚ್ಚಿಡೋಣ ನೋಡ್ರಿ. ಮತ್ತು ಅಂದ್ರೆ ಅವು ಬೇಬಿ ಕಾರ್ನ್ ಸ್ವಲ್ಪ ಕುದೀಲಿ. ವೀಕ್ಷಕರೇ, 5 ನಿಮಿಷ ಆಯ್ತು ನೋಡ್ರಿ, ಈಗ ಕುದಿಯಾಕತ್ತ ನೋಡ್ರಿ. ಇಲ್ಲೇ ಮಸ್ತಾಗಿ ಕುದ್ದಾವು ಬೇಬಿ ಕಾರ್ನನು. ಈಗ ಏನು ಮಾಡೋಣ, ಇದ್ರಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋನು ಮತ್ತು ಚಲೋದಂಗೆ ಮಿಕ್ಸ್ ಮಾಡಿ. ಈಗ baby corn masala ರೆಡಿ ಆಗೈತಿ. ಈಗ ಏನು ಮಾಡೋಣ, ಗ್ಯಾಸ್ ಆಫ್ ಮಾಡೋಣ ಮತ್ತು baby corn masala ಸರ್ವ್ ಮಾಡೋಣ ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, baby corn masala ಎಷ್ಟು ಮಸ್ತಾಗಿ ರೆಡಿ ಆಯಿತು. ನೀವು ಇದನ್ನು ಮನ್ಯಾಗ ಮಾಡಿ ನೋಡಿರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.